ಆರೋಪಿಗಳ ಪ್ರಭಾವಕ್ಕೊಳಗಾಗಿರುತ್ತಾ Lokayukta ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಸುಳ್ಳು ವರದಿಯನ್ನು ಸಲ್ಲಿಸಿದರು. ಏನು ತನಿಖಾಧಿಕಾರಿ ಸಲ್ಲಿಸಿದ್ರೆ ವರದಿ, ಆ ವರದಿಯಲ್ಲಿ ಒಂದು ಕಡೆ ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಮತ್ತೊಂದು ಕಡೆ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ 50-50 ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಕೊಟ್ಟಿರೋದ್ರಿಂದ ಪ್ರಾಧಿಕಾರ ನಷ್ಟ ಆಗಿದೆ ಅಂತ ಹೇಳ್ತಾರೆ. ತಪ್ಪಿತಸ್ಥರೊಂದಿಗೆ ಸಾಕಷ್ಟು ಸಾಕ್ಷ್ಯಗಳನ್ನು Lokayukta ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ಆ ಒಂದು ಸಾಕ್ಷ್ಯಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಆರೋಪಿ ಶಿಕ್ಷೆ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸರ್, ಮಾನ್ಯ ನ್ಯಾಯಾಲಯ ನಮ್ಗೆ ಇದ್ದೇ ಇದೆ. ಮಾನ್ಯ ನ್ಯಾಯಾಲಯದ ತಾರ್ಕಿಕ ಅಂತ್ಯ ಕಾಣುತ್ತೆ. ಸೊ ಕಾನೂನಾತ್ಮಕವಾಗಿ ಒಂದಷ್ಟು ತಡ ಆಗೋದಷ್ಟೇ ಹೊರತು ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಸೊ ನನ್ನ ಹೋರಾಟ ಒಂದು ಸಾಕ್ಷಿ. Lokayukta ಅಧಿಕಾರಿಗಳು ಏನು ಮೂಡ ಹಗರಣದಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದರೆ ಆ ವರದಿ ಸಂಬಂಧ ನಿನ್ನೆ ವಾದ ವಿವಾದ ನಡೀತು. ಸೊ Lokayukta ಸಂಸ್ಥೆಯ ಪರವಾಗಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರಾಗಿದ್ದಂಥ SPP Venkatesh ಅರ್ಬಟ್ಟಿಯವರು ಈ ಪ್ರಕರಣದಲ್ಲಿ ದಂಡ ಪ್ರಕ್ರಿಯೆ ಸಮಿತಿಯ ಕಲಂ 173(8) ಪ್ರಕಾರ ಮುಂದುವರೆದ ತನಿಖೆ ನಡೆಯೋದಕ್ಕೆ ಒಂದು ಅನುಮತಿಯನ್ನು ಕೊಡಿ ಅಂತೇಳಿ ಆ ಸಂದರ್ಭದಲ್ಲಿ ನಾನು ಅವರು ಅಂತಿಮ ವರದಿನ ಸಲ್ಲಿಸಿಲ್ಲ, ಮಧ್ಯಂತರ ವರದಿಯನ್ನು ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಮತ್ತು ಇಲ್ಲಿ ಇದು ದೋಷಾರೋಪಣಾ ಪತ್ರನ ಅಥವಾ ಬಿ ಅಂತಿಮ ವರದಿನ ಅಥವಾ ಸಿ ಅಂತಿಮ ವರದಿನ ಸ್ಪಷ್ಟವಾಗಿಲ್ಲ ತಿಳಿಸಿಲ್ಲ. ಹಾಗಾಗಿ 173 ಸಬ್ ಕ್ಲಾಸ್ 8 ಪ್ರಕಾರ ಮುಂದುವರೆದ ತನಿಖೆ ನಡೆಸೋದಕ್ಕೆ ಅವ್ರಿಗೆ ಯಾವುದೇ ರೀತಿ ಕಾನೂನು ಅವಕಾಶ ಇಲ್ಲ ಹಾಗೆ ಅಂತೇಳಿ ನಾನು ವಾದವನ್ನು ಮಂಡನೆ ಮಾಡಿದೆ. ಮತ್ತು ಅದ್ರ ಜೊತೆಗೆ ಏನು ತನಿಖಾಧಿಕಾರಿ ಸಲ್ಲಿಸಿದ್ರೆ ವರದಿ, ಆ ವರದಿಯಲ್ಲಿ ಒಂದು ಕಡೆ ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಮತ್ತೊಂದು ಕಡೆ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ 50-50 ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಕೊಟ್ಟಿರೋದ್ರಿಂದ ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳ್ತಾರೆ. ಮತ್ತು ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅಂತೇಳಿ ಸ್ಪಷ್ಟವಾಗಿ ಮೇಲ್ನೋಟ ಕಂಡು ಬರ್ತದೆ. ಹಾಗಾಗಿ ತನಿಖಾಧಿಕಾರಿ ಒಂದು ಸ್ಪಷ್ಟತೆ ಇಲ್ಲ, ಆದ್ದರಿಂದ ಈ ವರದಿ ಬಗ್ಗೆ ಒಂದು ಸ್ಪಷ್ಟತೆ ಕೊಡಿ ಅಂತ ಸ್ಪಷ್ಟೀಕರಣ ಕೊಡಿ ಅಂತೇಳಿ ಮಾನ್ಯ ನ್ಯಾಯಾಲಯ ಸೂಚನೆ ನೀಡಿದೆ. ಆ ಹಿನ್ನೆಲೆಯಲ್ಲಿ 24ನೇ ತಾರೀಕು Lokayukta ತನಿಖಾಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟೀಕರಣವನ್ನು ಕೊಡಬೇಕಾಗುತ್ತೆ.
ಸರ್, ಈಗ ನ್ಯಾಯಾಲಯಕ್ಕೆ ಒಂದ್ ಕಡೆ ಸ್ಪಷ್ಟತೆ ಕೊಡೋದಕ್ಕೆ ಹಿಂದೇಟ್ ಆಗ್ತಾ ಇರೋದಾ ಅಥವಾ ಒತ್ತಡದಿಂದ ಈ ರೀತಿ ಆಗ್ತಾ ಇರೋದಾ ಅಥವಾ ಯಾರ್ದಾದ್ರೂ ಪ್ರಭಾವ ಇದೆಯಾ, ಹೇಗೆ ಅನ್ಸುತ್ತೆ ಸರ್ ನಿಮ್ ಪ್ರಕಾರ?
ಸರ್, ಈಗಾಗಲೇ ಹೇಳಿದಂತೆ ಆರೋಪಿಗಳ ಪ್ರಭಾವಕ್ಕೊಳಗಾಗಿರುತ್ತಾ Lokayukta ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಸುಳ್ಳು ವರದಿಯನ್ನು ಸಲ್ಲಿಸಿದರು. ಹಾಗಾಗಿ ಅವ್ರು ಸುಳ್ಳು ವರದಿ ಸಲ್ಲಿಸಿದ ತಕ್ಷಣ ಆರೋಪಿಗಳು ಶಿಕ್ಷೆಯಿಂದ ತಪ್ಪಿಸೋಕೆ ಸಾಧ್ಯನೇ ಇಲ್ಲ. ಸೊ ಯಾಕಂದರೆ ಅವ್ರು ತಪ್ಪಿತಸ್ಥರೊಂದಿಗೆ ಸಾಕಷ್ಟು ಸಾಕ್ಷ್ಯಗಳನ್ನು Lokayukta ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ಆ ಒಂದು ಸಾಕ್ಷ್ಯಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಆರೋಪಿ ಶಿಕ್ಷೆ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಆ ಒಂದು ಕಾನೂನಾತ್ಮಕ ಪ್ರಕ್ರಿಯೆಯನ್ನು ನಾನು ನಡೆಸ್ತಾ ಇದ್ದೇನೆ.
ಸರ್, ಇತ್ತೀಚೆಗೆ ಗಮನಿಸಿದಾಗೆ Snehamayi Krishna ಅವರು ಏನು ಆರೋಪ ಮಾಡ್ತಾರೆ, ನ್ಯಾಯಾಲಯಕ್ಕೆ ಅರ್ಜಿ ಹಾಕ್ತಾರೆ, ನಂತರ ಸಿದ್ದರಾಮಯ್ಯ ಅವ್ರಿಗೂ ಕ್ಲೀನ್ ಚಿಟ್ ಸಿಕ್ಬಿಡುತ್ತೆ. ಈಗ ಇನ್ನೊಬ್ರು ಗಂಗರಾಜು ಅಂತ ಹೋರಾಟಗಾರರಿದ್ದಾರೆ, RTO ಕಾರ್ಯಕರ್ತರು, ಅವರು ಕೂಡ ಸಾರಾ ಮಹೇಶ್ ಅವರ ಚೌಟ್ರಿ ವಿಚಾರವಾಗಿ ಅವರು ಆಕ್ಷೇಪ ಹೊರಹಾಕಿದಾಗ ಅವ್ರಿಗೂ ಕೂಡ ಕ್ಲೀನ್ ಚಿಟ್ ಬರುವಂತ ಕೆಲಸ ಆಗ್ತದೆ. ಏನಕ್ಕೆ ಈ ರೀತಿ ಅಪರಾಧನ ತಡೆ ಹಿಡಿಯುವಂತ ಕೆಲಸ ಆಗ್ತಾ ಇದೆಯಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ?
ಸರ್, ಇಲ್ಲಿ ತನಿಖಾಧಿಕಾರಿಗಳು ತಮ್ಮ ಕರ್ತವ್ಯಕ್ಕೆ ಅನುಗುಣವಾಗಿ ಮತ್ತು ಅವರು ಧರಿಸಿರ್ತಕ್ಕಂಥ ಸತ್ಯಮೇವ ಜಯತೆ ಅಂತೇಳಿ ಒಂದು ಘೋಷವಾಕ್ಯ ಇದೆ, ಆ ಪ್ರಕಾರ ನಡ್ಕೊಂಡ್ರೆ ಈ ರೀತಿ ಯಾವುದೂ ಆಗಲ್ಲ. ಆದರೆ ಏನು ತನಿಖಾಧಿಕಾರಿಗಳೇನಾಗಿದೆ, ಅವರು ಕಾನೂನಾತ್ಮಕ ಕೆಲಸ ಮಾಡದೆ ಆರೋಪಿತರ ಪ್ರಭಾವಕ್ಕೊಳಗಾಗಿ ಈ ಸುಳ್ಳು ವರದಿ ಸಲ್ಲಿಸುವಂಥ ಕೆಲಸಗಳು ನಡೀತಾ ಇದೆ. ಇದು ನಿಜಕ್ಕೂ ಗಂಭೀರವಾದ ವಿಚಾರ. ಸೊ ಈ ಕಾರಣದಿಂದಲೇ IPS ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ನಾನು ಕೇಂದ್ರ ಜಾಗೃತಿ ಆಯೋಗಕ್ಕೆ ಒಂದು ದೂರನ್ನು ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ವಿಚಾರಣೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡ್ರೆ ಇಂತಹ ಕೃತ್ಯಗಳು ಅಂದರೆ ತನಿಖಾಧಿಕಾರಿಗಳು ಸುಳ್ಳು ವರದಿ ಸಲ್ಲಿಸುವಂತಹ ಕೆಲಸಕ್ಕೆ ಕಡಿವಾಣ ಆಗುತ್ತೆ ಅಂಥ ಪ್ರಯತ್ನವನ್ನು ನಾನು ನಡೆಸ್ತಾ ಇದ್ದೀನಿ.
ಸರ್, ಈಗ ಏನು ಆರೋಪಗಳು ಕೇಳಿ ಬರ್ತಾ ಇದೆ, ನೀವು ಆರೋಪ ಮಾಡ್ತಿದ್ದೀರಾ, ಇನ್ನೊಂದ್ ಕಡೆನೂ ಆರೋಪ ಆಗ್ತಾ ಇದೆ, ಇದಕ್ಕೆ ತಾರ್ಕಿಕ ಅಂತ್ಯ ಕಾಣ್ತಾನೆ ಇಲ್ವಲ್ಲ ಯಾಕೆ ಅಂತ?
ಸರ್, ಮಾನ್ಯ ನ್ಯಾಯಾಲಯ ನಮ್ಗೆ ಇದ್ದೇ ಇದೆ, ಮಾನ್ಯ ನ್ಯಾಯಾಲಯದ ತಾರ್ಕಿಕ ಅಂತ್ಯ ಕಾಣುತ್ತೆ. ಸೊ ಕಾನೂನಾತ್ಮಕವಾಗಿ ಒಂದಷ್ಟು ತಡ ಆಗೋದಷ್ಟೇ ಹೊರತು ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಸೊ ನನ್ನ ಹೋರಾಟ ಒಂದು ಸಾಕ್ಷಿ.